ಇವತ್ತಿಲ್ಲಿ ಅನ್ನದಾಸೋಹ ಮಾಡ್ತಿರೋದ್ ಕಾರಣ
ಇವತ್ತು ನನ್ನ ಮಗಳದ್ದು ಬರ್ಡೇ. ಅವಳಿಗೆ 23 ವರ್ಷ. ಬಟ್ ಇವತ್ತಿನ ನೆನಪಲ್ಲಿ ಅವಳಿಲ್ಲ. ಅವಳು ಇಲ್ದಲೇ ಇರೋ ಕಾರಣ ನಾವು ಅವಳ ನೆನಪಿಗೋಸ್ಕರ ಇಲ್ಲಿ ಅವಳು ಅಂದ್ಕೊಂಡಿದ್ಲು, ನಾನೊಂದು ಉತ್ತಮವಾದ ಪೊಸಿಷನ್ಗೆ ಹೋದಾಗ, ಒಂದು ಕೆಲ್ಸಕ್ಕೆ ಸೇರಿಕೊಂಡಾಗ ನಾನು ಇಂಥವ್ರಿಗೆ ನಿರ್ಗತಿಕರಿಗೆಲ್ಲ ನಾನು ಸಹಾಯ ಮಾಡಬೇಕು ಅಂತ. ಬಟ್ ಅವಳಿಲ್ಲ. ಅವಳಿಲ್ಲ ಅಂತ ನಾವು ಇದನ್ನು ಕೈ ಬಿಟ್ಟಿಲ್ಲ. ಅವಳು ಅಂದ್ಕೊಂಡಿದ್ದನ್ನು ನಾವು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ಇವರೆಲ್ಲರ ಆಶೀರ್ವಾದ ನನ್ನ ಮಗಳಿಗೆ ಸಿಗಬೇಕು, ನನ್ನ ಮಗಳ ಆತ್ಮ ಶಾಂತಿ ಆಗಬೇಕು. ನನ್ನ ಮಗಳು ಏನು ಅನ್ಕೊಂಡಿದ್ಲು ಅದನ್ನು ನೆರವೇರ್ಸಕ್ಕೆ ನಾವು ಇನ್ನೂ ನಮಗೆ ಹೆಚ್ಚೆಚ್ಚು ಸಹಾಯ ಕೊಡ್ಲಿ, ಶಕ್ತಿ ಕೊಡಲಿ ಅಂತ ಹೇಳಿ ನಾವು ಬೇಡ್ಕೋಬೇಕು. ಇದಕ್ಕೆಲ್ಲ ದಯವಿಟ್ಟು ಸಾರಿ.
ಹೇಳು. ಬೇರೆ ಎಲ್ಲೆಲ್ಲೋ ಸಾವಿರಾರು ರೂಪಾಯಿ ಖರ್ಚು ಮಾಡೋಕ್ಕಿಂತ, ಕುಡಿದು ಇನ್ನೊಂದು ಕಡೆ ಖರ್ಚು ಮಾಡೋಕ್ಕಿಂತ ಈ ಥರ ಬಂದು ಹೆಲ್ಪ್ ಮಾಡಿ, ಈ ಥರ ಸಹಾಯ ಮಾಡಿ ಅಂತ ಹೇಳು. ಅಲ್ಲಿ ನೋಡ್ಕೊಂಡು ಹೇಳು.
ನಮಗೆ ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದೀವಿ. ನಾವೇ ಅಂದ್ಕೊಂಡಿದ್ವಿ, ನಾವೇ ಇದ್ರೆ ಇಲ್ಲಿ ಇರೋದ್ರಲ್ಲೇ ತುಂಬ ಲೋ ಆಗಿರೋದು ಅಂತ. ಬಟ್ ನಮಗಿಂತ ತುಂಬ ಕಷ್ಟದಲ್ಲಿದ್ದಾರೆ ಎಲ್ಲರೂ. ನಾವೇನೇನಕ್ಕೋ ಒಂದೊಂದಕ್ಕೆ ತುಂಬ ಖರ್ಚು ಮಾಡ್ತೀವಿ. ಅದನ್ನೆಲ್ಲ ಸೇವ್ ಮಾಡಿ ಇಂಥವ್ರಿಗೆ ಹೆಲ್ಪ್ ಮಾಡಿ. ಇವರಿಗೆ ಅಟ್ಲೀಸ್ಟ್ ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ದೋದ್ರೂ ಒಂದೊತ್ತು ಊಟ ಹಾಕ್ಬೋದು.